ಕುಂದಗಲ್ಲಿನ ಭೂಕುಸಿತ ಮತ್ತು ಭೂ ಬಿರುಕು ಏನಿದೆ, ಇಡೀ ಮಲೆನಾಡನ್ನೇ ತಲ್ಲಣಗೊಳಿಸಿರ್ತಕ್ಕಂಥ ಸತ್ಯ. ಕಳೆದ ಒಂದು ವಾರದಿಂದ ಎಲ್ಲ ಮೈನ್ ಸ್ಟ್ರೀಮ್ ಮೀಡಿಯಾದಿಂದ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಇದೇ ಕುಂದಗಲ್ಲಿನ ಸುದ್ದಿ ಭೀಕರವಾಗಿ ಹರಿದಾಡ್ತಾ ಇದೆ. ಯಾಕೆಂದ್ರೆ ಕುಂದಗಲ್ಲಿನ ಭೂಕುಸಿತ ಅಷ್ಟೊಂದು ಭಯಾನಕವಾಗಿದೆ. ಸುಮಾರು 300 ಮೀಟರ್ ವ್ಯಾಪ್ತಿಯಲ್ಲಿ ಈಗಾಗಲೇ 12 ಅಡಿಗಿಂತಲೂ ಜಾಸ್ತಿ ಕುಸಿತ ಕಂಡಿರ್ತಕ್ಕಂಥ ಜಾಗ ಅದು. ಹಾಗಂತ ಈ ಭೂಕುಸಿತ ಇದೆಯಲ್ಲ, ಒಟ್ಟಾರೆ ನಾವು ಯೋಚನೆ ಮಾಡಿದಾಗ ಇದೇ ಮೊದಲ ಬಾರಿ ಈ ಭೂಕುಸಿತ ನಡೆದಿದೆ ಅಂತ ಕೇಳಿದ್ರೆ ಅದು ಕೂಡ ಖಂಡಿತ ಅಲ್ಲ. ಕಳೆದ ವರ್ಷ ಕೂಡ ಇದೇ ಜಾಗದಲ್ಲಿ ಇದೇ ಮಟ್ಟದಲ್ಲಿ ಭೂಕುಸಿತ ಕಂಡಿದ್ದೇವೆ. ಆದ್ರೆ ಈ ವರ್ಷ ಅದಕ್ಕಿಂತ ತುಸು ಹೆಚ್ಚೇ ಭೂಕುಸಿತವನ್ನು ನೋಡಿದ್ದೇವೆ. ಇನ್ನೂ ನಾವು ಹಿಂದಕ್ಕೆ ಹೋಗೋದಾದ್ರೆ 2012ರಲ್ಲಿ ಕರಿಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಂದ್ಲಕೊಪ್ಪದ ಗುಡ್ಡದಲ್ಲಿ ಸುಮಾರು 500 ಅಡಿಯಷ್ಟು ಗುಡ್ಡ ಬಿರುಕು ಬಿಟ್ಟಿದ್ದನ್ನು ನಾವು ನೋಡಿತ್ತು. ಅದು ಅಲ್ಲದೆ 2019ರಲ್ಲಿ ನಮ್ಮ ಹೊಸೂರು ಮತ್ತಿಕೈ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸಂಕದರ ಮನೆಯ ಸಮೀಪ 100 ಅಡಿಯಷ್ಟು ಭೂಮಿ ಬಿರುಕನ್ನು ಬಿಟ್ಟಿದ್ದು ಕಂಡಿದ್ದೇವೆ. ಕಳೆದ 13 ವರ್ಷದಲ್ಲಿ 4 ಬಾರಿ ಇಂಥ ಭೂಕುಸಿತ ಮತ್ತು ಭೂ ಬಿರುಕು ಬಿಟ್ಟಂತ ಘಟನೆಗಳು ನಮ್ಮ ಮುಂದಿದೆ ಇದಾವೆ. ಆದ್ರೆ ಇದರಲ್ಲಿ ಒಂದು ಅಚ್ಚರಿ ಮತ್ತೆ ಆತಂಕದ ವಿಚಾರ ಏನ್ ಕೇಳಿದ್ರೆ, ಈ 4 ಬಿರುಕುಗಳು ಅಥವಾ ಭೂಕುಸಿತ ಏನ್ ಬಿಟ್ಟಿದ್ದಾವೆ, ಇದರ ವ್ಯಾಪ್ತಿಯಲ್ಲೇ ಚಕ್ರ ಮತ್ತು ಸಾವೇಕ್ಲು ಡ್ಯಾಮ್ ಬರ್ತದೆ, ಅದ್ರ ಹಿನ್ನೀರು ಬರ್ತದೆ ಅಂತಕ್ಕಂಥದ್ದು ಒಂದು ಆತಂಕದ ವಿಚಾರ. ಸುಮಾರು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಭೂಕುಸಿತ ಮತ್ತು ಭೂಮಿ ಬಿರುಕು ಬಿಟ್ಟಿರ್ತಕ್ಕಂಥ ಸ್ಥಳ ಇರಬಹುದು, ಚಕ್ರ ಸಾವೇಕ್ಲು ಡ್ಯಾಮ್ಗಳಿರಬಹುದು, ಆದ್ರೆ ಹಿನ್ನೀರು ಪ್ರದೇಶಗಳು ಈ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತದೆ. ಇದು ಒಂದು ರೀತಿಯಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿದೆ. ಹಾಗೆ ನೋಡೋದಾದ್ರೆ ಈ ಭೂಕುಸಿತಕ್ಕೆ ಕಾರಣ ಏನು? 2012ರಲ್ಲಿ ನಡೆದಿರ್ತಕ್ಕಂಥ ಕಂದಕೊಪ್ಪದ ಭೂ ಬಿರುಕಿನಲ್ಲಿ ಆವತ್ತು ಕೂಡ ಅಂದಿನ DC ಜಿಲ್ಲಾಧಿಕಾರಿಗಳು ಬಂದಿದ್ರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಗುಡ್ಡಕ್ಕೆ ಭೇಟಿ ಕೊಟ್ಟಿದ್ರು, ಅದನ್ನು ಪರಿಶೀಲನೆ ಮಾಡಿದ್ರು. ಆದ್ರೆ ಈ ತನಕ ಆ ಗುಡ್ಡದ ಬಿರುಕು ಯಾಕಾಗಿ ಬಂದಿದೆ ಅಂತಕ್ಕಂಥ ವರದಿ ನಮ್ಮಲ್ಲಿ ಯಾರಲ್ಲೂ ಇಲ್ಲ. ಅದಾದ ನಂತರದಲ್ಲಿ 2019ರಲ್ಲಿ ಸಂಕದರ ಮನೆಯಲ್ಲಿ ಏನು ಸಂಪೆಕಟ್ಟೆ ಸಮೀಪ ಸಂಕದರ ಮನೆಯಲ್ಲಿ ಬಂತು, ಅಲ್ಲೂ ಕೂಡ ಅದು ಯಾಕಾಗಾಯ್ತು ಅಂತ ಈ ತನಕ ಸಮರ್ಪಕ ವರದಿ ನಮ್ಮಲ್ಲಿಲ್ಲ. ಕಳೆದ ವರ್ಷ ಇದೇ ಕುಂದಗಲ್ನಲ್ಲಿ ಬಿರುಕು ಬಿಟ್ಟ ಸಂದರ್ಭದಲ್ಲಿ ಇದೇ ಮತ್ತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟಿದ್ರು, ಪರಿಶೀಲನೆ ಮಾಡಿದ್ರು, ತಜ್ಞರ ತಂಡದಿಂದ ವರದಿಯನ್ನು ತರಿಸೋದಾಗಿ ಹೇಳಿದ್ರು. ಆದ್ರೆ ಈ ತನಕ ಅದು ಯಾಕಾಗಿ ಬಿರುಕು ಬಿಟ್ಟ ವರದಿ ಇನ್ನು ನಮ್ಮ ಕೈ ಸೇರಿಲ್ಲ. ಈಗ ಅದರ ಬೆನ್ನಲ್ಲೇ ಈ ವರ್ಷ ಇನ್ನಷ್ಟು ಭಯಾನಕವಾಗಿ ಕುಂದಗಲ್ಲಿನ ಭೂಮಿ ಬಿರುಕು ಬಿಟ್ಟಿದೆ. ಇದಕ್ಕೂ ಕೂಡ ಸಂಬಂಧಪಟ್ಟ ನಮ್ಮ ಮಾಜಿ ಸಚಿವರು ಆಗಮಿಸಿದ್ದಾರೆ. ಅಲ್ಲದೆ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಬಂದಿದ್ದಾರೆ, ಕಂದಾಯ ಅಧಿಕಾರಿಗಳು ಬಂದಿದ್ದಾರೆ. ಈ ಬಾರಿಯೂ ತಜ್ಞರನ್ನ ಕರೆಸಿ ಅಧ್ಯಯನ ಮಾಡಿಸ್ತೇವೆ ಅಂತ ಹೇಳ್ತಿದ್ದಾರೆ. ಆದ್ರೆ ಕಳೆದ 13 ವರ್ಷದಲ್ಲಿ ನಡೆದಿರ್ತಕ್ಕಂಥ ಈ 4 ದುರಂತಗಳ ಅಥವಾ 4 ಭೂಮಿ ಬಿರುಕು ಮತ್ತು ಭೂಮಿ ಕುಸಿತ ಇದೆಯಲ್ಲ, ಇದ್ರ ಬಗ್ಗೆ ಸಮಗ್ರ ವರದಿ ನಮ್ಮಲ್ಲಿಲ್ಲ. ಒಂದು ವಿಚಾರ ನಿಮಗೆ ಹೇಳಬೇಕು ಅಂತ ಹೇಳಿದ್ರೆ, ಮಲೆನಾಡು ಅಂತ ಹೇಳಿದ್ರೆ ಒಂದು ನಡುಗುಡ್ಡೆಗಳ ಏರಿಯಾ. ಅದು ಅಲ್ಲದೆ ಚಕ್ರ ಸಾಬೇಕ್ಲು ಡ್ಯಾಮಿನ ಹಿನ್ನೀರು ಬಂದಿದೆ ಅಂತ ಹೇಳಿದ್ರೆ ಬಹುತೇಕ ಒಂಟಿ ಮನೆಗಳು ಗುಡ್ಡದ ಮೇಲೆ ಇರ್ತಕ್ಕಂಥದ್ದು ಮಾಮೂಲಿಯಾಗಿದೆ. ಅದು ಅಲ್ಲದೆ ಗುಡ್ಡದ ಕಡಿಮೆ ಭಾಗದಲ್ಲಿ ಸಮೃದ್ಧವಾದ ಅಡಿಕೆ ತೋಟಗಳು ಕೂಡ ನೀವು ಕಣ್ಣಾರೆ ಕಂಡಿರ್ತೀರಿ. ಇವತ್ತು ಈ ಭೂಮಿ ಬಿರುಕು ಮತ್ತು ಭೂಕುಸಿತ ಗುಡ್ಡದ ತಲೆ ಮೇಲೆ ಇರ್ತಕ್ಕಂಥ ಮನೆಯ ನಿವಾಸಿಗಳಿಗೂ ಆತಂಕವನ್ನು ತಂದಿದೆ. ಕಣಿವೆಯಲ್ಲಿ ಹಾದು ಹೋಗ್ತಕ್ಕಂಥ ಸಮೃದ್ಧ ಅಡಿಕೆ ಕೂಡ ಸರ್ವನಾಶ ಆಗ್ತಕ್ಕಂಥ ಆತಂಕವನ್ನು ಬಂದಿದೆ. ಆದ್ರೆ ಇವತ್ತು ಅದಕ್ಕೆ ಇದನ್ನ ಸಮಗ್ರವಾಗಿ ನಾವು ಮೊನ್ನೆ ಅಷ್ಟೇ ನಮ್ಮ ಪರಿಸರ ತಜ್ಞ ಅಖಿಲೇಶ್ ಚಿಪ್ಲಿ ಅವರ ಹತ್ರ ಮಾತಾಡ್ತಾ ಅವ್ರು ಹೇಳಿದ್ರು, ಹವಾಮಾನ ವೈಪರೀತ್ಯ, ಜಾಗತಿಕ ಮಟ್ಟದಲ್ಲಿ ಆಗ್ತಕ್ಕಂಥ ಹವಾಮಾನ ವೈಪರೀತ್ಯವೇ ಇಂಥ ಭೂಕುಸಿತಕ್ಕೆ ಕಾರಣ ಅಂತಕ್ಕಂಥ ಮಾಹಿತಿಯನ್ನು ಅವ್ರು ಕೊಡ್ತಾರೆ. ಅಲ್ಲದೆ ಬೇರೆ ಬೇರೆ ರೀಸನ್ಗಳಿದ್ದಾಗ, ಇಲ್ಲ ಅಭಿವೃದ್ಧಿ ಕಾರ್ಯಗಳಿಂದಾಗಿ JCB ಬಳಸೋದ್ರಿಂದಾಗಿ ಇಂಥ ಏನು ಜಲದ ಕಣ್ಣು ಪರಿವರ್ತನೆ ಆಗಿ ಅಲ್ಲಿ ಭೂಕುಸಿತ ಕಾರಣ ಆಗಂತ ಸಾಧ್ಯತೆಗಳಿದೆ ಅಂತ ಹೇಳಿ ಹೇಳ್ತಾರೆ. ಇದರಲ್ಲಿ ಯಾವುದು ನಮ್ಗೆ ಗೊತ್ತಿಲ್ಲ ಅಥವಾ ಇವೆಲ್ಲ ಯಾವುದು ನಾವು ಹೇಳಕ್ಕಾಗಿದೆ, ಯಾಕಂದ್ರೆ ನಾವು ಟೆಕ್ನಿಕಲ್ ಪಾರ್ಟಿನೂ ಅಲ್ಲ, ತಜ್ಞರು ಅಲ್ಲ. ಇದನ್ನ ಯಾರು ಹೇಳ್ಬೇಕಾಗಿದೆ? ಸಂಬಂಧಪಟ್ಟ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸಮಗ್ರ ಅಧ್ಯಯನ ಮಾಡಬೇಕಾಗಿದೆ. ಪಶ್ಚಿಮ ಘಟ್ಟವನ್ನ ಉಳಿಸಬೇಕು, ಮಲೆನಾಡನ್ನು ಉಳಿಸಬೇಕು ಅಂತಕ್ಕಂಥ ಚಿಂತನೆಗಳಿದೆ ಬಿಟ್ರೆ ಅಲ್ಲಾಗ್ತಕ್ಕಂಥ ಅಪಾಯದ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದು ಯಾರು ಅನ್ನೋದು ಕೂಡ ನಮ್ಮ ಪ್ರಶ್ನೆ ಆಗಿದೆ. ಕಳೆದ 13 ವರ್ಷದಲ್ಲಿ ಈ ರೀತಿಯ ಕುಸಿತಗಳು ನಿರಂತರವಾಗಿ ಕಂಡು ಬರ್ತಿದ್ರು. ಇದಿಷ್ಟು ಮಾಹಿತಿ ಬಂದಿದ್ದಷ್ಟೇ, ಮಾಹಿತಿ ಇಲ್ಲದ ಸಾಕಷ್ಟು ಕುಸಿತಗಳು ಕಂಡಿರ್ಬೋದು. ಇದ್ರ ಬಗ್ಗೆ ನಮಗೆ ಸಮಗ್ರ ಮಾಹಿತಿ ಇಲ್ಲ ಅಂತಾದ್ರೆ, ಒಂದ್ ವೇಳೆ ಮಾಹಿತಿ ಕೊಟ್ಟಿದ್ದೆ ಆದ್ರೆ, ಇಲ್ಲ ಇದು ಈ ಕಾರಣದಿಂದನೇ ಭೂಕುಸಿತ ಆಗಿದೆ ಅಂತ ಹೇಳಿದ್ರೆ, ಇಲ್ಲಿ ಮಲೆನಾಡಿನ ಜನ, ಮಲೆನಾಡಿನ ರೈತರು ಭೂಕುಸಿತವನ್ನ ತಡೆಯುವಂತ ನಿಟ್ಟಿನಲ್ಲಿ ಕೈ ಕೊಡಿಸುವಂತ ಸಾಧ್ಯತೆ ಇದೆ. ಇವತ್ತು ಮಲೆನಾಡು ಉಳಿದಿದೆ, ಪಶ್ಚಿಮ ಘಟ್ಟ ಉಳಿದಿದೆ ಅಂತ ಹೇಳಿದ್ರೆ ಈ ಭಾಗದ ರೈತರಿಂದ ಉಳಿದಿದೆ ಹೊರತುಪಡಿಸಿದ್ರೆ ಬೇರೆ ಅದನ್ನ ಬೇರೆ ರೀತಿಯಲ್ಲಿ ನಾವು ತರ್ಕ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಮಲೆನಾಡು ಅತ್ಯಂತ ಸಮೃದ್ಧವಾಗಿದೆ. ಆದ್ರೆ ಪಶ್ಚಿಮ ಘಟ್ಟದ ಉಳಿಯುವ ನಿಟ್ಟಿನಲ್ಲಿ ಸಾಕಷ್ಟು ಕೋಟ್ಯಾಂತರ ರೂಪಾಯಿನ ಸುರಿಸ್ತಕ್ಕಂಥ ಸರ್ಕಾರಗಳು ಈ ಒಂದು ಭೀಕರವಾಗಿರ್ತಕ್ಕಂಥ ಭೂಕುಸಿತ ಅಥವಾ ಭೂಮಿ ಬಿರುಕಾದ್ರೂ ಕೂಡ ಅದಕ್ಕೆ ತುರ್ತಾಗಿ ಅಧ್ಯಯನ ನಡೆಸಿ ತಜ್ಞರ ತಂಡವನ್ನು ರಚಿಸಿ ಅದು ಅಧ್ಯಯನ ಮಾಡಿ ಅದರ ನಿಖರ ಮಾಹಿತಿಯನ್ನು ತಿಳಿಯೋದ್ರಲ್ಲಿ ಇಲ್ಲಿ ಅಧಿಕಾರಿಗಳು ಮತ್ತು ಸರ್ಕಾರ ವಿಫಲವಾಗಿದೆ ಅಂತ ಹೇಳಿದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಈಗ ತುರ್ತಾಗಿ ಆಗ್ಬೇಕಾಗಿದ್ದಿಷ್ಟೇ, ನಾನು ಡೇ ಒನ್ ಇಂದ ಕುಂದುಗಲ್ಲಿನ ಬಿರುಕನ್ನ ನಾನು ನೋಡ್ತಾ ಇದ್ದೇನೆ. 2012ರಲ್ಲಿ ಕಂದಲಕೊಪ್ಪದ ಬಿರುಕನ್ನು ನಾನು ನೋಡಿದ್ದೇನೆ. 2019ರಲ್ಲಿ ಸಂಕದರಮನ ಬಿರುಕನ್ನು ನಾನು ನೋಡಿದ್ದೇನೆ. ಈ ಏನ್ ಕುಂದಗಲ್ನಲ್ಲಿ ಆಗಿರ್ತಕ್ಕಂಥ 2 ವರ್ಷದ ದುರ್ಘಟನೆ ನಾನು ಸ್ವತಃ ಪ್ರತ್ಯಕ್ಷವಾಗಿ ನೋಡಿದ್ದೇನೆ. ಆದ್ರೆ ಇಲ್ಲಿ ಕುಂದಗಲ್ನಲ್ಲಿ ಆಗಿರ್ತಕ್ಕಂಥದ್ದು ಡೇ ಒನ್ ಅಲ್ಲಿ ನಾನು ಹೋದಾಗ 1 ಅಡಿ ಇದ್ದಂತ ಬಿರುಕು ಇವತ್ತು 12 ಅಡಿ ಭೂಮಿ ಕುಸಿತವನ್ನು ಕಂಡಿದೆ. ಹೀಗಾಗಿ ಇದು ಒಂದು ರೀತಿಯಲ್ಲಿ ಆತಂಕ ಆಗಿದೆ. ಈ ಇಚ್ಛಾಶಕ್ತಿಯನ್ನ ಇದನ್ನ ಅಧ್ಯಯನ ಮಾಡಿ ಪಶ್ಚಿಮ ಘಟ್ಟವನ್ನು ಉಳಿಸ್ತಕ್ಕಂಥ ಭೂಕುಸಿತಕ್ಕೆ, ಭೂಮಿ ಬಿರುಕಿಗೆ ನಿಖರವಾದ ಕಾರಣ ತಿಳಿತಕ್ಕಂಥ ಕೆಲಸವನ್ನ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಮಾಡಬೇಕಾಗಿದೆ. ಅದ್ರ ಕೆಲಸ ಕೂಡ ಅದೇ. ಸಂಬಂಧಪಟ್ಟ ಜಿಲ್ಲಾಡಳಿತ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇಡೀ ಮಲೆನಾಡನ್ನ ತಲ್ಲಣಗೊಳಿಸಿರ್ತಕ್ಕಂಥ ಹೆಗಲತ್ತಿ ಪ್ರಕರಣ ನಂತರದಲ್ಲಿ ಈಗ ಅತ್ಯಂತ ಭೀಕರವಾಗಿ ಕಂಡು ಬಂದಿರತಕ್ಕಂಥದ್ದು ಕುಂದಗಲ್ ಪ್ರಕರಣ. ಹಾಗಾಗಿ ಜಿಲ್ಲಾಡಳಿತ ಕೂಡ ಸರ್ಕಾರಕ್ಕೆ ಇದಕ್ಕೆ ಸಮಗ್ರವಾದ ವರದಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಅಲ್ಲದೆ ಮಲೆನಾಡರು ಏನು ಆತಂಕದಲ್ಲಿದ್ದಾರೆ, ನಿಜವಾದ ಕಾರಣವನ್ನು ತಿಳಿಸಿ ಮಲೆನಾಡಿಗರನ್ನ, ಪಶ್ಚಿಮ ಘಟ್ಟದ ತಪ್ಪಲಿನ ನಿವಾಸಿಗಳನ್ನ ಆತಂಕದಿಂದ ಹೊರತರ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ, ನಮ್ಮ ಜಿಲ್ಲಾಡಳಿತ ಮಾಡಬೇಕಾಗಿದೆ. Ravi Bidnur, Good Morning Karnataka, Shivamogga.